ಇದೇ ಸರಿಯಾದ ಸಮಯ. ರಾಘವ ಹೊಲಕ್ಕೆ ಹೋಗಿದ್ದಾನೆ ಅಂದ್ರೆ ಮನೆಯೊಳಗೆ ಸೀತಾ ಮಾತ್ರ. ಅವಳನ್ನು ನೆನೆಸ್ಕೊಳ್ತಾ ಇದ್ರೆ ನನ್ನಂತರಾಳದಲ್ಲಿ ಹುದುಗಿರುವ ಕಾಮದ ಪಕ್ಷಿ ರೆಕ್ಕೆ ಬಿಚ್ಚಿ ಕುಣಿತಾ ಇದೆ. ಇವತ್ತೇನೇ ಆದ್ರೂ ನನ್ನ ಆಸೆಯನ್ನ ಈಡೇರಿಸಿಕೊಂಡೇ ಕೊಡ್ತೀನಿ. ಸೀತಾ, ಓ ಸೀತಾ,
ಓಹೋ, ಭಾವನವರು ತಾವ? ನಾನೆಲ್ಲೋ ನಮ್ಮ ಯಜಮಾನ್ರಿ ಬಂದ್ಬಿಟ್ರು ಅನ್ಕೊಂಡು.
ಯಜಮಾನ್ರು ಅನ್ಕೊಂಡು ಪರವಾಗಿಲ್ಲ, ಹಾಗೆ ಅನ್ಕೋ. ಒಂದ್ ರೀತಿಯಲ್ಲಿ ನಾನು ಕೂಡ ನಿಮ್ಮ ಮನೆಯವನೇ ಅಲ್ವಾ?
ಭಾವ ಅಂದ್ರೆ ನೀವೇನ್ ಹೇಳಬೇಕು ಅಂತ ಹೊರಟಿದ್ದೀರಿ?
ಅಯ್ಯೋ, ನಾನೇನಮ್ಮ ಹೇಳ್ದೆ? ಸರಿಯಾಗಿ ಹೇಳಿದ್ನಲ್ಲ. ಅದಾ ನೋಡು, ಎಲ್ಲರ ಹಾಗೆ ನಮ್ದು ಒಂದು ಕುಟುಂಬ, ನಮ್ದು ಒಂದು ಸಂಸಾರ. ಈ ಕುಟುಂಬದಲ್ಲಿ ನೀನು, ನಿನ್ನ ಗಂಡ, ನಿನ್ನ ಮಗ ಹೇಗೋ ಹಾಗೆ ನಾನು ನನ್ನ ಮಗ ಒಂದೇ ಕುಟುಂಬದ ಸದಸ್ಯರಲ್ವಾ? ಅದೇ ರೀತಿ ನಾನು ಕೂಡ ನಿಮ್ಮ ಮನೆಯವನು ಅನ್ನೋ ರೀತಿಯಲ್ಲಿ ಹೇಳಿದೆ ಬಿಟ್ರೆ ಇದಕ್ಕೆ ಬೇರೆ ಅರ್ಥ ಕಲ್ಪಿಸೋದು ತರವಲ್ಲ ಸೀತಾ.
ಓಹೋ, ಹಾಗಂದ್ರ ಸರಿ ಭಾವ, ನಾನು ಬೇರೆ ಏನು ಅಂತ ತಿಳಿದುಕೊಂಡ್ಬಿಟ್ಟಿದ್ದೆ.
ಹಾ,
ಹಾಗಾದ್ರೆ ಒಂದ್ ನಿಮಿಷ ಇಲ್ಲೇ ಇರಿ, ಒಳಗಡೆ ಹೋಗಿ ಕಾಫಿ ತೆಗೆದುಕೊಂಡು ಬರ್ತೀನಿ.
ಸರಿ. ಚಹಾ ತರ್ತೀಯೇನೆ ಚಾಲಾಕಿ ಹೆಣ್ಣೆ. ಹೆಂಡತಿಯನ್ನು ಕಳೆದುಕೊಂಡ ದಿನದಿಂದ ಇಲ್ಲಿವರೆಗೂ ನನ್ನ ನರನಾಡಿಯಲ್ಲಿ ಉಕ್ಕಿ ಹರಿತಿರೋ ಕಾಮದ ತಾವಾಗ್ನಿಯನ್ನು ಆರಿಸಿಕೊಳ್ಳಲು ಬಂದಿರೋ ಈ ಚಾಣಾಕ್ಷನಿಗೆ ಬರೀ ಚಹಾ ಕೊಟ್ಟು ಸತ್ಕ ಸತ್ಕರಿಸಿದರೆ ಸಾಲದು ಸೀತಾ. ನಾಳೆ ದಿನ ನೀನು, ನಿನ್ನ ಗಂಡ, ನಿನ್ನ ಮಕ್ಕಳು ಈ ಮನೆಯಲ್ಲಿ ನೆಮ್ಮದಿಯಿಂದ ಇರಬೇಕು ಅಂದ್ರೆ ನಿನ್ನ ದೇಹ ಸಮರ್ಪಣೆಯ ಸತ್ಕಾರ್ಯವೂ ಅತ್ಯಗತ್ಯ. ತುಂಬಾ ಧನ್ಯವಾದಗಳು. ಆಹಾ, ಇದು ಕೇವಲ ಚಹಾ ಅಲ್ಲ ಸೀತಾ, ಅಮೃತ ಅಲ್ವೇ? ಈ ಭಾವನೆ ಮೇಲೆ ಅದೆಷ್ಟು ಪ್ರೀತಿ ಇದ್ರೆ ನಿನಗೆ ಇಂಥ ಅಮೃತದಂತಹ ಚಹಾ ಮಾಡ್ಕೊಂಡು ಬಂದಿದೆಯಲ್ಲ. ಆ ನೋಡು, ಈ ಭಾವನೆ ಮೇಲಿರುವ ಪ್ರೀತಿ ಇದೇ ರೀತಿ ಸ್ವಲ್ಪ ಬಿಂದಾಸ್ ಆಗಿ ಇರ್ಬೇಕು ಅಂದ್ರೆ ನೀನು
ಭಾವ, ಇದೇನಿದು? ನೀವೇನ್ ಹೇಳ್ತಾ ಇದ್ದೀರಾ?
ಅಂದ್ರೆ
ನನಗೊಂದು ಅರ್ಥವಾಗ್ತಾ ಇಲ್ಲ.
ನೀನು ನನ್ನ ತೋಳ ತಕ್ಕೆಯಲ್ಲಿ ಬಂದು ನಲಿದಾಡಿದ್ರೆ.
ಭಾವ, ಏನ್ ಹೇಳ್ತಾ ಇದ್ದೀರಾ? ಏನು, ನಾನು ನಿಮ್ಮ ತೋಳ್ತೆಕ್ಕೆಯಲ್ಲಿ ಬಂದು ನಲಿದಾಡಿದ್ರೆ?
ಸತ್ಯವನ್ನೇ ಹೇಳ್ತಾ ಇದ್ದೇನೆ ಸೀತಾ. ಬಹು ದಿನಗಳಿಂದಲೂ ನನ್ನ ಅಂತರಾಳದಲ್ಲಿ ಮುಚ್ಚಿಟ್ಟಿರುವ ಆಸೆಯ ಬುತ್ತಿಯನ್ನ ನಿನ್ನ ಮುಂದೆ ಬಿಚ್ಚಿಡ್ತಾ ಇದ್ದೇನೆ. ನೋಡು, ಈ ಭಾವನ ಆಸೆಗೆ ನಿರಾಶೆ ಮಾಡಬೇಡ ಸೀತಾ. ನೋಡು, ಒಂದೇ ಒಂದ್ಸಲ ನೀನ್ ನನ್ನ ಜೊತೆ ಸಹಕರಿಸಿದೆ ಅಂತಾದ್ರೆ ನಾಳೆ ದಿನ ನೀನು, ನಿನ್ನ ಗಂಡ, ನಿನ್ನ ಮಕ್ಕಳು ಈ ಮನೆಯಲ್ಲಿ ರಾಜ ರಾಣಿ ತರ ಮೆರೆದಾಡ್ಬೋದು. ಏನಂತೀಯ?
ಮುಚ್ಚು ಬಾಯಿನ ಅಂತ ಹೇಳ್ತೀನಿ. ನೀನು ನೀನು ನಿನ್ನ ಭಾವನ ಭಾವ ಅಂತ ಹೇಳಿಸ್ಕೊಳ್ಳೋ ಯೋಗ್ಯತೆ ನಿನಗಿದೆಯಾ? ಪಾಪಿ, ನೀನೆಂಥ ಮನುಷ್ಯನು? ನಾನು ನಾನು ಯಾರು ಅಂತ ನಿನಗೆ ಗೊತ್ತಿದೆ ತಾನೆ? ನಾನು ನಿನ್ನ ತಮ್ಮನ ಹೆಂಡತಿ. ಅಂದ್ರೆ ನಿನಗೇನಾಗಬೇಕು? ಸಹೋದರಿಯ ಸಮಾನ. ಅದನ್ನ ಮರೆತು ನನ್ನ ಮೇಲೆ ಕಾಮದ ಕಣ್ಣನ್ನು ಹಾಕ್ತಾ ಇದೀಯೋ? ಏ ನೀಚ, ನನ್ನೇನು ಅಂತ ತಿಳ್ಕೊಂಡಿದ್ದೀಯೋ? ನೀನು ಬಾ ಎಂದಾಕ್ಷಣ ಬಂದು ನಿನ್ನ ಪಕ್ಕದಲ್ಲಿ ಮೇಲೆಗೆ ಸರಿ ಹಾಸೋದಕ್ಕೆ ನಾನೇನೋ ನೀನಿಟ್ಟುಕೊಂಡ ಸೋಳೆ ಅಲ್ಲ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇನ್ನು ಒಂದು ಶಬ್ದವನ್ನು ಉಚ್ಚರಿಸದೆ ಬಾಯ್ ಮುಚ್ಕೊಂಡು ಹೊರಟು ಹೋಗ ಇಲ್ಲಿಂದ. ಹೋಗದೆ ಹೋದ್ರೆ ಕಾಲಲ್ಲಿರುವ ಕೆರ ತೆಗೆದುಕೊಂಡು ಹೊಡಿಬೇಕಾದಿತ್ತು ನೀನು.
ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ಲತ್ತೆ ಪೆಟ್ಟು. ಏನ್ ಹೇಳ್ದೆ? ಮೆಟ್ಟಲ್ಲಿ ಬೀಳತ್ತೆ ಇನ್ನೊಂದು ಮಾತಾಡಿದ್ರೆ. ಏನ್ ಹೇಳ್ದೆ? ಮೆಟ್ಟ. ನೋಡು, ಹೆಂಡತಿಯನ್ನ ಕಳೆದುಕೊಂಡ ದಿನದಿಂದ ಇಲ್ಲಿವರೆಗೂ ಇಲ್ಲಿವರೆಗೂ ನನ್ನ ಕಾಮಾಗ್ನಿಯನ್ನ ತೀರಿಸಿಕೊಳ್ಳಲು ನಿನ್ನನ್ನು ಆವರಿಸಿ ಬಂದಿರುವ ಈ ಮನ್ಮಥನಿಗೆ ಮೆಟ್ಟಿನೇಟು ಕೊಟ್ಟು ಸತ್ಕರಿಸುವ ಹೆಣ್ಣೆ, ಇಷ್ಟಕ್ಕೆ ನಿನ್ನನ್ನು ಬಿಡೋದುಂಟ? ಎಲ್ಲ
ಏನ್ ಮಾಡ್ತಾ ಇದೀಯ ನೀನು? ಪಾಪಿ, ನಾನು ನಾನು ನಿನ್ನ ತಮ್ಮನ ಹೆಂಡತಿ. ನೀ ನನ್ನ ಕೈ ಹಿಡಿದಿದ್ದ ನಿಜವಾದ್ರೆ ನಿನ್ನ ಪರಿಣಾಮ ನೆಟ್ಟಿಗಾಗ್ಲಿಕ್ಕಿಲ್ಲ. ಈ ವಿಷಯ ಏನಾದ್ರೂ ನನ್ನ ಗಂಡನಿಗೆ ಗೊತ್ತಾಗಿದ್ದ ನಿಜವಾದ್ರೆ ನೀನು ಪಶ್ಚಾತ್ತಾಪ ಪಡಬೇಕಾದಿತ್ತು.
ನಿನ್ ಗಂಡ ರಾಘವೊಬ್ಬರು ಬಂದ ಅಂತ ಕಾಣಿಸುತ್ತೆ. ಇಲ್ಲಿ ನಡೆದ ವಿಷಯ ಅವನಿಗೇನಾದ್ರೂ ಗೊತ್ತಾದ್ರೆ ನೀನು, ನಿನ್ನ ಗಂಡ, ನಿನ್ನ ಮಕ್ಕಳು ಮೈಂಡ್.
ಅಷ್ಟೊತ್ತಿನಿಂದ ನಾನು ಕರಿತಾ ಇದ್ದೀನಿ, ಏನ್ ನೀನು ಉತ್ತರ ನೀಡದೆ? ಯಾಕೆ, ಏನಾಯ್ತು?
ಏನು ಅಂತ ಹೇಳಿ ರೀ, ಅದು ಅದು
ಯಾಕಿಷ್ಟು ಬೆವರ್ತಾ ಇದ್ದೀಯಾ? ಏನಾಯ್ತು? ನಾನಿಲ್ದಾಗ ಈ ಮನೆಯಲ್ಲಿ ಭಯ ಪಡುವಂಥದ್ದಾದ್ರೂ ಏನಾಯ್ತು ನಿನಗೆ? ಈಗ ಹೇಳ್ತೀಯೋ ಇಲ್ವೋ? ಏನಾಯ್ತು? ಯಾಕೆ? ನೋಡು, ನೀನೇನಾದ್ರೂ ಹೇಳ್ತಿದ್ರೆ ನನ್ನ ಮೇಲೆ ಆಣೆ ಇಡು.
ಸ್ವಾಮಿ, ಇದೇನ್ರಿ ಆಣೆ ಹಾಕಿ ಎಂಥ ತಪ್ಪನ್ನು ಮಾಡಿಬಿಟ್ರಿ ನೀವು? ಆ ವಿಷಯವನ್ನ ನನ್ನ ಹೃದಯದಲ್ಲಿ ನಾನು ಬಚ್ಚಿಟ್ಟುಕೊಳ್ಬೇಕು ಅಂತ ಇದ್ರೆ ಆಣೆ ಹಾಕಿ ಆ ವಿಷಯವನ್ನು ಹೇಳುವಂತೆ ಮಾಡ್ಬಿಟ್ರಲ್ಲ. ನಾನೀಗೇನ್ ಮಾಡ್ಲಿ, ನಾನೀಗೇನ್ ಮಾಡ್ಲಿ?
ಏನಾಯ್ತು
ಆಯ್ತು ಸ್ವಾಮಿ, ಹೇಳ್ತೀನಿ ರೀ. ಅದು ನೀವಿಲ್ಲದ
ಅಣ್ಣ,
ರಾಘವ, ಅದು ಏನಾಯ್ತು ಅಂದ್ರೆ ನಾನ್ ಹೇಳ್ತೀನೋ ನೋಡು. ಎಲ್ಲರ ಹಾಗೆ ನೀನು ಮದುವೆಯಾಗಿ ಸುಖವಾಗಿ ಬಾಳ್ಬೇಕು ಅಂತ ಆ ಸೀತಾಳನ್ನ ಒರೆಸ್ಕೊಂಡು ಮನೆಗೆ ಬಂದೆ. ಪಂಚ ಪತಿವ್ರತೆಯರ ಸಾಲಲ್ಲಿ ಇವಳ ಹೆಸರಿದ್ದ ಮಾತ್ರಕ್ಕೆ ಇವಳು ಅವಳಾಗಲಾರಳು ಅನ್ನೋ ಸತ್ಯವನ್ನೇ ನೀನು ಮರೆತು ಬಿಟ್ಟೆ. ಏನ್ ಹೇಳು, ಭಾವ ಅಂದ್ರೆ ತಂದೆ ಸಮಾನ ಕಣೋ. ಇಂಥ ತಂದೆ ಮಗಳ ಸಂಬಂಧಕ್ಕೆ ಅಯ್ಯೋ ಶಿವ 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 ಶಿವ, ಶಾಂತಂ ಪಾಪಂ ಶಾಂತಂ ಪಾಪಂ. ಇವತ್ತು ಈ ಮಾಯಗಿನಿ ಎಂತ ಕೆಲಸ ಮಾಡ್ಬಿಟ್ಲು ಗೊತ್ತೇನಾ? ಚೀ ಚಿ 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 ಚಿ. ಯಾವ ಬಾಯಿಂದ ಹೇಳೋ ರಾಘವ, ಯಾವ ಬಾಯಿಂದ ಹೇಳಿ?
ಅಣ್ಣ, ನಾನು ಇಲ್ದಾಗ ಸೀತಾ ನಿನ್ ಜೊತೆ ತಪ್ಪಾಗಿ ನೋಡ್ಕೊಂಡ್ಲ?
ಹೌದು ರಾಘವ.
ಹಾಗಾದ್ರೆ ಅದೇನಾಯ್ತಂತ ಹೇಳು.
ರಾಘವ, ಅದ್ ಯಾವ ಬಾಯಿಂದ ಹೇಳು, ಆದ್ರೂ ಹೇಳ್ತಾ ಇದ್ದೀನಿ ರಾಘವ. ಯಾಕಂದ್ರೆ ಸತ್ಯ ಏನು ಅಂತ ನಿನಗೂ ಗೊತ್ತಾಗ್ಬೇಕಲ್ವೇನೋ ರಾಘವ. ಇವತ್ತು ನನಗೆ ಸ್ವಲ್ಪ ತಲೆನೋವ್ತಾ ಇತ್ತು, ಚಹಾ ಮಾಡ್ಕೊಂಡು ಬಾರಮ್ಮ ಅಂತ ಹೇಳಿದೆ ಅಷ್ಟೇ. ಇದಕ್ಕೆ ಇವಳು ಚಹಾ ಮಾಡ್ಕೊಂಡು ಬಂದು ನನ್ ನನ್ನ ಕೈ ಹಿಡ್ಕೊಂಡು ಕಾಮದಾಟಕ್ಕೆ ಕರೆದು ರಾಘವ, ಕಾಮದಾಟಕ್ಕೆ ಕರೆದು.
ಅಯ್ಯೋ ಪಾಪಿ, ಮುಚ್ಚ ಬಾಯಿನ. ಇದು ನೀನು ಅಂತ ಹೇಳ್ತಾ ಇದ್ದೀಯ ನೀನು? ಇಲ್ಲ ಇಲ್ಲ, ಇವನು ಸುಳ್ಳು ಹೇಳ್ತಾ ಇದ್ದಾನೆ. ಇಲ್ಲ ರೀ, ದಯವಿಟ್ಟು ಅವನ ಮಾತನ್ನ ನೀವು ನಂಬಬೇಡಿ ಸ್ವಾಮಿ, ನಂಬಬೇಡಿ. ಇದ್ದ ವಿಷಯ ಏನು ಅಂತ ನಾನು ಹೇಳ್ತೇನೆ. ನೀವಿಳಿದಾಗ ಈ ಮನೇಲಿ ಏನಾಯ್ತು ಅಂತ ಗೊತ್ತಾ?
ಗೊತ್ತು ಕಣೆ, ಸತ್ಯಾಸತ್ಯತೆಯ ಬಗ್ಗೆ ಸರಿಯಾದ ವಿವೇಚನೆ ಮಾಡಲೇ ಹೋದವ ಈ ರಾಘವ ಅಲ್ಲ. ಈ ಈ ಮನೆಯಲ್ಲಿ ಕೆಲವೊಮ್ಮೆ ಯಾರು ಹೇಗೆ ಅನ್ನೋದು ಸರಿಯಾಗಿ ತಿಳ್ಕೊಂಡೆ ನಾನು. ಕೆಲವೊಮ್ಮೆ ಮುಖವಾಡ ಧರಿಸೋದವರ ನಿಜ ಬಣ್ಣ ಬಯಲಾಗುವಾಗ ಇಂಥ ಅಪವಾದಗಳು ಹೊರಸುವುದು ಸಾಮಾನ್ಯ ಬಿಡು.
ಏನು ಏನು ರಾಘವ ನಿನ್ನ ಮಾತಿನ ಅರ್ಥ?
ಅರ್ಥ ಆಗಿರ್ಬೇಕಲ್ವಾ ನಿನಗೆ?
ರಾಘವ,
ಕೂಗ್ಬೇಡ, ಸುಮ್ಮನೆ ಕೂಗಾಡಿ ತಾನು ತಪ್ಪಿತಸ್ಥನಲ್ಲ ಅನ್ನೋ ಯಾಕೆ ನಾಟಕ ಮಾಡ್ಕೊಂಡಿದ್ದೀಯಾ? ಇಲ್ಲಿ ಯಾರು ಹೇಗೆ ಅನ್ನೋದು ಎಲ್ರಿಗೂ ಚೆನ್ನಾಗಿ ಗೊತ್ತು. ಈ ಮನೆಯಲ್ಲಿ ರಾವಣ ಯಾರು ಅಂತ ಎಲ್ರಿಗೂ ಗೊತ್ತೋ ಗೊತ್ತೋಣ.
<laughs> ಭಾರೀ ಬುದ್ಧಿವಂತರ ಹಾಗೆ ಮಾತಾಡ್ತಾ ಇದೀಯ ಅಲ್ವಾ ರಾಘವ? ಹಾಗಿದ್ರೆ ಕೇಳೋ, ನಿನ್ನಂತ ಬುದ್ಧಿವಂತರನ್ನ ನನ್ನ ಮನೆಯಲ್ಲಿ ಇಟ್ಟುಕೊಳ್ಳುವಷ್ಟು ಮೂರ್ಖ ನಾನಲ್ಲ. ಏ ರಾಘವ, ಈಗಿಂದ ಈಗಲೇ ನಿನ್ನ ನಿನ್ನ ಸಂಸಾರನ ಮನೆಯಿಂದ ಆಚೆ ಹಾಕ್ಬೇಕನ್ನೋ ತೀರ್ಮಾನಕ್ಕೆ ನಾನು ಬಂದ್ರೆ ಏನ್ ಮಾಡ್ತೀಯಾ?
ರೀ, ಹೌದು ರೀ, ಹೌದು. ಇಂಥ ನೀಚನಿರುವ ಈ ಮನೆಯಲ್ಲಿ ನಾವು ಒಂದು ಕ್ಷಣ ಕೂಡ ಇರೋದು ಬೇಡ. ಬೀದಿ ಮೇಲೆ ಭಿಕ್ಷೆ ಬೇಡಿ ಆದ್ರೂ ಜೀವನ ಸಾಗಿಸಿದ್ರು ಕೂಡ ಚಿಂತೆ ಇಲ್ಲ. ಕೂಡ ಚಿಂತೆ. ಈ ಮನೇಲಿ ಇರೋದಕ್ಕೆ ನನಗೆ ಮನಸ್ಸಿಲ್ಲ. ನಡೀರಿ, ನಾವು ಮೊದಲೇ ಈ ಮನೆ ಬಿಟ್ಟು ಹೊರಟು ಹೋಗೋಣ.
ಹೌದು ಕಣೆ, ನನಗೂ ಕೂಡ ಹಾಗೆ ಅನಿಸ್ತಾ ಇದೆ. ಒಂದು ವೇಳೆ ನಿನ್ನನ್ನು ಈ ಮನೆಯಲ್ಲಿ ಬಿಟ್ಟು ಹೋದ್ರೆ ಮುಂದಿನ ಪರಿಸ್ಥಿತಿ ಯಾವ ರೀತಿ ಆಗ್ಬೋದಂತ ಅಂತ ನೆನೆಸ್ಕೊಂಡ್ರು ನನಗೆ ಅಸಹ್ಯ ಅನಿಸ್ತಾ ಇದೆ. ಇಂಥ ರಾವಣನ ಸ್ಥಳದಲ್ಲಿ ನಾವು ಇರೋದು ಬೇಡ. ಈಗಲೇ ಹೊರಡೋ ತಯಾರಿ ಮಾಡ್ಕೊಳ್ಳೋಣ.
ವಾರೇ ವಾ, ಅಂತೂ ಮನೆಯಿಂದ ಆಚೆ ಹೋಗುವ ವಿಚಾರದಲ್ಲಿ ಗಂಡ ಹೆಂಡತಿ ಇಬ್ರು ಒಂದೇ ತೀರ್ಮಾನಕ್ಕೆ ಬಂದಿದ್ದೀರಿ ಅನ್ನೋದಾಯ್ತು. ಸರಿ, ನಂದೇನು ಅಭ್ಯಂತರ ಇಲ್ಲ. ತೆರೆದೇ ಇದೆ. ಮತ್ತೇನೋ ಮುಖ ನೋಡ್ತಾ ಇದೀಯಾ? ಗಂಟು ಮೂಟೆನೆ ಕಟ್ಕೊಂಡು ನಡಿಯೋ ಆಚೆ.
ಹೋಗ್ತೀವಿ ಅಣ್ಣ, ಹೋಗ್ತೀವಿ. ಆದ್ರೆ ಬರೀ ಕೈಯಲ್ಲಿ ಹೋಗ್ಲಿಕ್ಕೆ ನಾವೇನು ಬಿಕಾರಿಗಳಲ್ಲ. ಅಪ್ಪನ ಆಸ್ತಿಯಲ್ಲಿ ನಮಗೆ ಬರೆದಿಟ್ಟು ಹಕ್ಕುಪತ್ರ ಇರುವಾಗ ನಾವ್ಯಾಕೆ ಹೋಗ್ಲಿ? ನಮಗೇನು ಸಲ್ಲಬೇಕಾದ್ದೋ ಅದನ್ನ ಕೊಟ್ಟು ಬಿಡು. ಒಂದು ಕ್ಷಣ ಒಂದು ಕ್ಷಣ ಕೂಡ ಇಲ್ಲದೆ ಹೊರಟು ಹೋಗ್ಬಿಡ್ತೀವಿ.
ಗೊತ್ತಿತ್ತು ಇದು ಹೀಗೇ ಆಗುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಆಸ್ತಿ ಬೇಕು ತಾನೇ, ತಂದೆ ಇರೋ. ಇದು ನಿನ್ನ ಪಿತ ಸುತನಿಗೋಸ್ಕರ ಬರೆದಿಟ್ಟ ಆಸ್ತಿಯ ಪತ್ರ.
ಸ್ವಾಮಿ, ಇದೇನ್ರಿ ಇದೆಂಥ ಅನ್ಯಾಯ? ಸ್ವಾಮಿ, ಇಪ್ಪತ್ತೈದು ಎಕರೆ ಕಾಂಚೀಪುರದ ನೂರವರು ನೀರಾವರಿ ಎಕರೆ ಇರೋ ಭೂಮಿಯನ್ನ ಅವ್ರ ಹೆಸರಿಗೆ ಮಾಡಿಕೊಂಡು ನರಸಾಪುರದ ಬರಡು ಭೂಮಿಯನ್ನ ನಮ್ಮ ಕೈಗೆ ಕೊಟ್ಟು ಕಳಿಸ್ತಾ ಇದ್ದಾರಲ್ಲ, ಎಂತ ಅಂತ ಕೆಲಸ ಮಾಡ್ತಾ ಇದ್ದಾರೆ? ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ?
ಅಣ್ಣ, ಏನು ಅಣ್ಣ ಇದೆಲ್ಲ? ಆಸ್ತಿ ಕೇಳಿದ್ರೆ ಈ ರೀತಿ ನೀನು ಮೋಸ ಮಾಡೋದು? ನಮ್ಮ ಭಾಗದ ಆಸ್ತಿನ ನಮಗೆ ಕೊಟ್ಟು ಬಿಡು. ಈ ಬರಡು ಭೂಮಿನ ಇಟ್ಕೊಂಡು ನಾನು ಏನು ಮಾಡ್ಲಿ?
ನಾನೇನೋ ಮಾಡ್ಲಿ? ನಿಮ್ಮಪ್ಪ ನಿನಗೆ ಅಂತ ಬರ್ದಿಟ್ಟಿರೋ ಆಸ್ತಿ ಪತ್ರ ಇದೆ, ಬೇಕಿದ್ರೆ ಇಟ್ಕೋ, ಬೆಲ್ಲ ಹಚ್ಕೋ, ನೆಕ್ಕೋ. ಯಾಕೇನಾಗ್ಬೇಕು ನಡರಾಜ.
ಅಣ್ಣ, ಮೋಸ, ದ್ರೋಹ ಇವೆಲ್ಲ ಯಾವುದು ಮನುಷ್ಯನ ಜೀವನದಲ್ಲಿ ಶಾಶ್ವತ ಅಲ್ಲ.
ಆ
ಇಂಥ ಮೋಸ ನನಗೆ ಮಾಡಬೇಡವೋ. ನನ್ನ ಭಾಗದ ಆಸ್ತಿಯನ್ನು ನಮಗೆ ಕೊಟ್ಬಿಡು. ಅಷ್ಟಕ್ಕೂ ಕೊಡೋಕೆ ಆಗೋಲ್ಲ ಅಂತ ತಿಳ್ಕೊ. ನೀನ್ ಅಂತವನೇ ಅಂತ ನಮ್ಗೆ ಮೊದಲಿಂದಾನು ಗೊತ್ತು. ನೋಡು, ಇದೇ ಭಾಗದಲ್ಲಿರೋ ನೀರಾವರಿ ಭೂಮಿನ ಉಳಿಲಿಕ್ಕೆ ಒಂದು ಎರಡು ಗುಂಟೆ ಆದ್ರೂ ಕೊಡು. ನಾವು ಹೇಗೋ ಒಂದು ಜೋಪಡಿಯನ್ನು ಕಟ್ಕೊಂಡು ನಮ್ಮ ಜೀವನ ಸಾಗಿಸ್ತೀವಿ. ಕೊಟ್ಟು ಬಿಡು ಅಣ್ಣ.
ರಾಘವ, ನೀನು ಕೇಳಿರೋ ಆಸ್ತಿ ಪತ್ರ ನಾನು ನಿನಗೆ ಕೊಟ್ಟಿದ್ದೀನಿ. ಬಾಯಿ ಮುಚ್ಕೊಂಡು ಗಂಡ ಹೆಂಡತಿ ಹೋದ್ರೆ ಸರಿ, ಇಲ್ಲ ಅಂದ್ರೆ
ಅಣ್ಣ, ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ತಿಳಿದು ಹೋಗ್ತೀವೋ ಹೋಗ್ತೀವಿ. ಆದ್ರೆ ಈ ಸಂಜೆ ಹೊತ್ತಲ್ಲಿ ನಾವು ಎಲ್ಲಿಗಂತ ಹೋಗ್ಲಿ? ಈ ರಾತ್ರಿ ನನ್ನ ಹೆಂಡತಿನ ಕರ್ಕೊಂಡು ಎಲ್ಲಿಗಂತ ಕಳೀಲ? ಅಣ್ಣ, ಕೈ ಮುಗಿದು ಕೇಳ್ಕೊಳ್ತೀನಿ, ಇದು ಒಂದು ರಾತ್ರಿನ ಇದೇ ಮೂಲೆಯಲ್ಲಿ ಇದ್ಕೊಂಡು ಬೆಳಿಗ್ಗೆ ನಿನ್ ಕೂಡ ನಿನಗೆ ಮುಖ ಕೂಡ ತೋರ್ಸಲ್ಲ, ಹೊರಟೋಗ್ಬಿಡ್ತೀವಿ. ಇದು ಒಂದು ಅವಕಾಶ ಮಾಡ್ಕೊಡೋಣ, ಕೈ ಮುಗಿದು ಕೇಳ್ಕೊಳ್ತೀವಿ.
ಏ ಏನು ಏನು ರಾಘವ, ನೀನು ನಿನ್ನ ಅಣ್ಣ ಅಷ್ಟು ಕಟುಕ ಅಂತ ಮಾಡಿದ್ದೇನೋ? ನನ್ಗೂ ಅರ್ಥ ಆಗತ್ತೆ ಕಣೋ, ಒಡ ಹುಟ್ಟಿದವ್ರಲ್ವಾ, ಅರ್ಥ ಆಗತ್ತೆ. ಈ ಸಂಜೆ ಹೊತ್ತಲ್ಲೋ ಇಂಥ ಹೆಂಡ್ತಿನ ಇಟ್ಕೊಂಡು ಎಲ್ಲಿ ಅಂತ ಉಳಿತೀಯಪ್ಪ? ಅದಕ್ಕೆ ಒಂದ್ ಕೆಲಸ ಮಾಡು, ನೀನು ಇಲ್ಲೇ ಇಲ್ಲೆಲ್ಲೋ ಎಲ್ಲಾದ್ರೂ ಮೂಲೆಯಲ್ಲಿ ಆರಾಮಾಗಿ ನಿದ್ದೆ ಮಾಡು. ಆದ್ರೆ ಆ ನಿನ್ನ ಹೆಂಡತಿಯನ್ನ ನನ್ ನನ್ನ ಕೋಣೆಗೆ ಕಳುಹಿಸ್ಕೊಡೋ ರಾಘವ.
ಏ ನವೀನ್, ಏನು ಬೊಗಳ್ತಾ ಇದೀಯಾ? ಏನು ಬೊಗಳ್ತಾ ಇದೀಯಾ?
ಓ ಧೈರ್ಯ, ನನ್ನ ಕತ್ತಿನ ಪಟ್ಟಿಯನ್ನು ಹಿಡಿತೇನೋ?
ಏ ಏ ನಾಯಿ, ಸಂಬಂಧದ ಅರಿವೇ ಇಲ್ಲದ ಜಾರ ನೀನು. ನಿನಗೇನೋ ಗೊತ್ತು ನೋಡು, ನೀನು ಆಡಿದ ಮಾತಿಗೆ ನೀನು ಆಡಿದ ಮಾತಿಗೆ ನಿನ್ನನ್ನು ಇಲ್ಲೇ ಕೊಂದು ಬಿಡ್ಬೇಕು ಅನ್ಸುತ್ತೆ. ಯಾಕೆ ಹೇಳು? ಹಾಗೆ ಮಾಡಲ್ಲ. ನೀನಾಡಿದ ಮಾತಿಗಿಂತ ನನ್ನ ಸಂಸಾರದ ಜವಾಬ್ದಾರಿನೇ ಮುಖ್ಯನೋ? ಬರೇ ತಲೆ ತುಂಬ ಹೊಲಸೆ ತುಂಬಿರುವ ನಿನ್ನಂತ ನಾಯಿಯೊಡನೆ ಕಾದಾಡುವಷ್ಟು ಮೂರ್ಖ ನಾನಲ್ಲ. ಇವತ್ತಿನ ಮೋಸ ನಿನಗೆ ಮುದ ನೀಡ್ಬೋದು, ಆದರೆ ನಾಳಿನ ಯಶಸ್ಸು ಅನ್ನೋದಿದೆ ಅಲ್ಲ, ಅದನ್ನು ನಿನ್ನ ಸಾಯಿಸದೆ ಬಿಡಲ್ಲ. ನಿರಂತರ ಪರಿಶ್ರಮದಿಂದ ಬುದ್ಧಿಶಕ್ತಿಯಿಂದ ಸಾಧಿಸಬೇಕೇ ಹೊರತು ಹಣದಿಂದ ಅಲ್ಲ, ನೆನ್ಪಿಟ್ಕೋ. ಸೀತಾ, ಹೊಡೆದ ಪೆಟ್ಟು ಸುಧಾ ಸಾಯ್ಬೋದು, ಆದ್ರೆ ನೀನು ಆಡಿದ ಮಾತು ಇದೆಯಲ್ಲ, ಅದು ಯಾವತ್ತೂ ಸಾಯಲ್ಲ. ಹೋಗ್ತೀನಿ, ನಾ ಹೋಗ್ತೀನಿ.
ಹೋಗೋ.
ಸೀತಾ, ನಾನು ನಿನಗೆ ನನ್ನ ತೋಳ್ಗಟ್ಟಿದೆಯಲ್ಲ, ನಾನು ನಾನು ನಿನಗೆ ನೋಡಿ ಸಾಕ್ತೀನಿ, ಎಲ್ಲದರಿಂದ ನಾನು ಸಾಕ್ತೀನಿ. ನೋಡು, ಅರೆ ಕ್ಷಣ ಕೂಡ ನಾವು ನಿಂತ್ರೆ ಇಂಥ ಹುಚ್ಚು ನಾಯಿ ಕಚ್ಚುತ್ತಂತೆ. ಬಾ ಹೋಗುವ.
ಋಣವು ತೀರಿದ ಮೇಲೆ ಇಲ್ಲೇನಿದೆ, ಸಂಬಂಧ ಹರಿದ ಮೇಲೆ ಇಲ್ಲೇನಿದೆ? ಯಾರ ಹೊಲ ಯಾರ ಮನೆ ನೆಚ್ಚಿಕೊಂತೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ನೆಚ್ಚಿಕೊಂತೆ ಸುಳ್ಳೇ ಎಲ್ಲ. ನಾನು ನನ್ನದು ಎನ್ನುತ್ತೀಯಲ್ಲ, ನಾನು ನನ್ನದು ಎನ್ನುತ್ತೀಯಲ್ಲ, ನೀ ಹೋಗುವಾಗ ಬರುವುದೇ ಇಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿಕೊಂತೆ ಸುಳ್ಳೇ ಇಲ್ಲ. ಆ